Saarawad general ಜೋಡೆತ್ತಿನ ಮೈದಾನ ಐವತ್ತು ಸಾವಿರ ರೂಪಾಯಿ ಮೈದಾನ ನೋಡ್ರಿ ಇದು ಜನರಲ್ ಸಾರವಾಡ ಮೈದಾನ.
ಪ್ರಥಮ ಬಹುಮಾನ ಐವತ್ತು ಸಾವಿರ ರೂಪಾಯಿಗಳು ಡಾಕ್ಟರ್ ಎಂ ಬಿ ಪಾಟೀಲ್, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ
ಈಗ ಒಳಗೆ ತಗೋಣ ಮುತ್ತಪ್ಪನ ಒಳಗೆ ತಗೋ. ರತ್ನಾಪುರದ ನೋಡ್ರಿ ಎರಡು ಜೋಡ್ನ ರತ್ನಾಪುರ. ಇದು ಬೋಳ, ಇದು
ಮತ್ತು ಜಿಲ್ಲಾ
ಸುಂದರ ಸುಂದರ ಸುಂದರ
ಸುಂದ್ರೆ ಚಿಮಟಾ ನೋಡ್ರಿ. ಗಾಡಿ ವಾಹನ ಎಲ್ ಎನ್ ಟಿ ಶಂಕರ್ ಅದಾರ ಇದಕ್ಕೆ.
ಹಿಂದೆ ಜಗ್ಗು ರತ್ನಾಪುರ ಹನುಮಾನ್
ಮೊದಲನೇ ಬಹುಮಾನ ಇರುತ್ತದೆ.
ಹೊನವಾಡ ಜಗದೀಶ್ ಹೊನವಾಡ ಹಿಂದದಾರತ್ ನೋಡ್ರಿ. ಎರಡು ಹತ್ತಲ ಇದು ರತ್ನಾಪುರದ ನೋಡ್ರಿ, ಬೋಳ ಮತ್ತು ಚಂದ್ರ.
ಭರತ್ಗೌಡ ಬಿರಾದಾರ್, ಅಧ್ಯಕ್ಷರು ಭಾರತೀಯ ಕಿಸಾನ್ ಸಂಘ ಧಾರವಾಡ. ಶ್ರೀ ಪ್ರಕಾಶ್ ಈಶ್ವರಪ್ಪ ಬಿದ್ರಿ ನಡುವಿನ ಮನೆ ಶಿಕ್ಷಕರು ಇವರಿಂದ.
ಕುಟ್ಲಾಗ ಬೈ ಎರಡು ಹತ್ನಿವ ಡಪ್ಳಾಪುರ ಹತ್ತನಿ. ಯಾರದಾರ ಗಾಡಿಗೆ? ಸಂತೋಷ್ ಪಾಂಡ್ರಿ. ಒಂದು ಡಪ್ಳಾಪುರ ಒಂದು ಹತ್ತನೇದ ಹತ್ತು ನೋಡ್ರಿ. ಇದಕ್ಕೆ ಗಾಡಿ ವಾಹನ ಸಂತು ಪಾಂಡ್ರಿ.
ದಯವಿಟ್ಟು ರೇಷನ್ ಗಾಡಿ ಮಹಿಳೆಯರು ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಬಂದ ರೇಷನ್ ಗಾಡಿಗೆ ಹೆಸರನ್ನು ನೋಂದಾಯಿಸಿದ ಮಹಿಳೆಯರು ಸಂತೋಷ್ ಪಾಂಡ್ರೆ, ಸಾಕಿನ್ ಸಿಗ್ನಾಪುರ್, ನಾರಾಯಣ್ ಪವಾರ್ ಸಾಕಿನ್ ವಿಜಯಪುರ್,
ಯಾವ ಊರ್ದನ ಇವು ಎತ್ತುಗಳು? ಯಾವ ಊರ? ಮೈನಟ್ಟಿ ಎರಡು. ಇದು ಏನಿದ್ರ ಹೆಸರು?
ಸಾಕಿನ್ ಮೈನಟಿ ತಾಲೂಕು ಅಥಣಿ, ಮಲ್ಲೇಶ್ ಶರಣಪ್ಪ ಪಾಟೀಲ್
ಬೈಜ ಅದು ವಶ. ನೀವೇ ತೊಂದ್ರೆ ಎತ್ತ ಅದನ? ಆ ಎತ್ತ ನಿಂಬಲ್ಲಿ ಆದ್ರ
ಚನ್ನ ಸಾಕಿನ್ ಅಕಾಲತಿ ಇರುತ್ತಾರೆ.
ಯಾರದಾರ ಗಾಡಿಗೆ ಇದಕ್ಕೆ?
ಇನ್ನು ಯಾರು ನೋಂದಾಯಿಸಿಲ್ಲ ಹತ್ತದ ಹತ್ರ ಬಂದ ತಮ್ಮ ಹೆಸರನ್ನು ನೋಂದಾಯಿಸಬೇಕು.
ಕೊಣ್ಣೂರು ಪಿಂಟು, ಕೊಣ್ಣೂರು ಪಿಂಟು ಅದಾತ್ ನೋಡ್ರಿ ಗಾಡಿ ವಾಹನ ಇದಕ್ಕೆ.
ಇನ್ನ ಕೆಲವೇ ಕ್ಷಣಗಳಲ್ಲಿ ರೇಸ ಪ್ರಾರಂಭ ಮಾಡುತ್ತೇವೆ. ಯಾರು ಬರ್ತಾರೆ, ಯಾರು ಹೆಸರು ಬರ್ತಾ ಇದ್ರೆ ಹತ್ತದ ಹತ್ರ ಬಂದ್ ಬರ್ತಾರೆ.
ಗಿರಡಿದು ಇದು ಯಾವ್ದು ಇನ್ನೊಂದು ಹೋರಿ
ಲಾಸ್ಟ್ ಆರ್ಸಿದ ಯಾರು ಬರ್ತೀರಿ ಅವ್ರ ಗಾಡಿ ಲಾಸ್ಟ್.
ಗಿರಡಿ ಬಿಜಾಪುರ
ಬರ್ತಾ ಇದ್ರೆ ಹತ್ರ ಬರ್ರಿ ಈಗ ಹೆಸರು.
ಬಿಜಾಪುರ್. ಒಂದು ಗಿರಡಿ ರೀ, ಒಂದು ಪ್ರಕಾಶ್ ಕೊಕ್ಕಳೆ ಇಲ್ಲ, ಪ್ರಕಾಶ್ ಕೊಕ್ಕಳೆ ಒಂದು ಇದು ಮಾಲಕ ಬಿಜಾಪುರ ಟಿಲ್ಲು ಅವ್ರದ್ದು ನೋಡ್ರಿ.
ಬಿಜಾಪುರ ಟಿಲ್ಲು
ಇದು ಗಾಡಿ ವಾಹನ ಯಾರದಾರ? ಮಚ್ಚೋನ ಮಚ್ಚೋನ ಅದಾರ ನೋಡ್ರಿ ಇದು ಗಾಡಿ ವಾಹನ.
ಹಿಂದ
ಆ ರೇಸಿನವರು ಟ್ರ್ಯಾಕ್ಟರ್ ಇಲ್ಲ, ಟ್ರ್ಯಾಕ್ಟರ್ ಬಿಟ್ಟ ದನ ಮಟ್ಟಿ ಸದ್ ಮಾಡಿ ನಡ್ರಿ. ಅಲ್ಲಿ ಏನೇನದ ನೋಡ್ಕೊಂಡು ಎಲ್ಲ ಸದ್ ಮಾಡ್ರಿ.
ಅತ್ತಲಟ್ಟಿ ಹನುಮಂತನಾರ್ ಪಕ್ಷ ನೋಡ್ರಿ ಒಂದು.
ಟ್ರ್ಯಾಕ್ಟರ್ ಹೋಗ್ಬಿಡ್ರಿ, ನೀವು ನಿಂದಿರ್ಬೇಡ್ರಿ.
ಇದು ಗಾಡಿ ವಾಹನ ಶಿವಾನಂದ ಅತ್ತಲಟ್ಟಿ. ಯಾವ ಊರ್ದಾನ ಎದ್ಗಳು?
ರೇಸಿನ ಗಾಡಿಗೆ
ಕುರಂದ್ವಾಡ್ ಪೋಮಾಜಿ ಒಂದು ಅತ್ತಲಟ್ಟಿ ಹನುಮಂತನಾರ್ ಪಕ್ಷ. ಇದು ಗಾಡಿ ವಾಹನ ಶಿವಾನಂದ ಅತ್ತಲಟ್ಟಿ ಅವ್ರು. ಹಾಂ
ಹನುಮಂತಣ್ಣ.
ಹಾಂ, ಆಚೆ ಕಡೆದು ಅತ್ತಲಟ್ಟಿ ಹನುಮಂತನಾರ್ ಬಲ್ಕಿಂದ್ರಿ, ಎಡ್ಕಿಂದ ಕುರಂದ್ವಾಡ್ ಪೋಮಾಜಿ ಮಮ್ಮ. ಇದು ಗಾಡಿ ವಾಹನ ಶಿವಾನಂದ ಅತ್ತಲಟ್ಟಿ ಅದಾರ ನೋಡ್ರಿ.
ಪಕ್ಷ
ಸಂತೋಷ್ ಪಾಂಡ್ರೆ ಸಾಕಿನ್ ಸಿಗ್ನಾಪುರ್, ನಾರಾಯಣ್ ಪವಾರ್ ಸಾಕಿನ್ ವಿಜಯಪುರ್, ಪಿಂಟು ಕುನ್ನೂರ್.
ಸಾಕಿನ್ ಮೈನಟ್ಟಿ ತಾಲೂಕು ಅಥಣಿ, ಮಲ್ಲೇಶ್ ಯಲ್ಲಪ್ಪ ಪಾಟೀಲ್ ಸಾಕಿನ್ ರತ್ನಾಪುರ್, ಹನುಮಂತ್ ಸಣ್ಣರ್ ಸಾಕಿನ್ ಅಸರಟ್ಟಿ.
ಕ್ಯಾ ಕ್ಯಾ ಎಲ್ಲಾ ಗಾಡಿಗಳು ಕೊಳ್ ಕಟ್ಕೊಂಡ್ ಬಂದ್ ನಿಂತಾವ ನೋಡ್ರಿ. ಇನ್ನೇನು ಹುಯಿ ಹಾಕ್ತಾರ, ಇನ್ನೆಲ್ಲಾ ಕಮಿಟಿ ಅವ್ರು ಬಂದ್ ನಿಂತಾರ. ಸಜ್ಜಾಗ್ಯಾವ ಎಲ್ಲ ಗಾಡಿಗಳು. ಏನ್ ಹುಯಿ ಹಾಕ್ತಾರ ನೋಡ್ರಿ.
ಮ್ಯಾಗ ನಿಮ್ಯಾಗ ಆದ್ರೆ ಅಕಸ್ಮಾತ್ ಏನಾದ್ರೂ ನಾವು ಗುಡಿ ಕಮಿಟಿಯವರು ಯಾವ ಜವಾಬ್ದಾರಿ ಇಲ್ಲ. ದಯಮಾಡಿ ಕೂತಿರ್ತಕ್ಕಂಥವ್ರು ನಿಂತಿರ್ತಕ್ಕಂಥವ್ರಿಗೆ ರಿಕ್ವೆಸ್ಟ್ ಮಾಡಿ ಕೈ ಮುಗಿತಾ ಇದ್ದೇವೆ. ನಿಮ್ ಗಾಡಿಗಳು ಏನಾದ್ರು ಅನಾಹುತ ಆದ್ರೆ
ಗಾಡಿ ಹುಯಿ ಹಾಕಿದ್ರ ನೋಡ್ರಿ, ಎಲ್ಲಾ ಗಾಡಿಗಳು ಹುಯಿ ಹಾಕ್ಯಾರ. ಮಚ್ಚು ಅನ್ನ ಹುಯಿ ಹಾಕಾನ, ಮಚ್ಚು ಅನ್ನ ರತ್ನಾಪುರ ಅವ್ರ ಗಾಡಿ ಏಕೇಕ್ ಬಿದ್ದದ ನೋಡಿ. ಸೈಡಿ ಶಿವಾನಂದ ಅವ್ರು ಹಿಡ್ದಾರ ನೋಡ್ರಿ. ಎತ್ಗಳು ಸ್ವಲ್ಪ ಒತ್ತಾಡ ಆತಾವು. ಹೊಡಿಯೋ ಮುಂದ್ ನೋಡಿ ಹೊಡಿಯಲೇನಿ ಅನ್ಕ ಚಲೋ ರೋಡ್ ಬರ್ತಾನ. ರೋಡ್ ಹಿಂಗೆ ಅದ ಹೆಂಗ್ ಕೊಡ್ತೀನಿ ಗಣಪ. ರೋಡ್ ಹಿಂಗೆ ಅದ. ಸಿದ್ದೋಣ ಮಚ್ಚು ಅನ್ನಾರ್ ಗಾಡಿ ಏಕಕ್ಕದ್ರಿ. ದೋನಕ್ಕ ಸಂತು ಪಾಂಡ್ರಿ, ದೇನಕ್ಕ ವಶ ಅದ ನೋಡ್ರಿ. ವಶ ಫೈನಲ್ ಕಿಂಗ್ ವಶ. ಹ್ಮ್ ದಾರಿನೇ ಅಲ್ಲಣ್ಣ ಇದು.
ಉಪಯೋಗ ಇಲ್ರಿ ಅಣ್ಣ ದಾರಿ.
ಮುಂದ್ ನೋಡಿ ಗಾಡಿ ಹತ್ರದ ಗಣ ಹೊಡಿ ಗಾಡಿ.
ಹೊಡಿ ಅಣ್ಣ, ಹೊಡಿ ಅಣ್ಣ.
ಮಚ್ಚು ಅನ್ನಾರ ಗಾಡಿ ನೋಡ್ರಿ. ಏಕಕ್ಕ ದೋನಕ್ santu pandre, ತೇನಕ್ ವಶ, ಚಾರಕ್ಕ ಚಾರಕ್ ಯಾವ್ದದ, ಚಾರಕ್ ರತ್ನಾಪುರ ಬೋಳ. ಐದ್ ನಂಬರ್ ಶಿವಾನಂದ ಹತ್ತಲಟ್ಟಿ ಅವ್ರ ಐದ್ ನಂಬರ್ ಕದಾರ್ರಿ. ನೋಡ್ ಹೊಡಿಲೆ ಗಣಪ ಗಾಡಿ. ಹಿಂದ್ ನೋಡ್ಬ್ಯಾಡ ನೀ, ನೋಡಿ ಹಳ್ಳ ನೋಡಿ ಹೆಂಗದಾವ. ಇದಕ್ಕೆ ಮುಂದೆ ಹೋಯ್ತು ಸೈಡ್ ಹಾಕ್ದಾರ ಹಾಕ್ಬಿಡು. ಹೇ ಹೇ ಏ ಹೊಡಿ. ಮಚ್ಚು ಅನ್ನಾರ ನೋಡ್ರಿ, ಏಕಕ್ಕೆ ಅದಾರ. ಹುಯ್ ಯಾಕದ ಹಿಡಿದು ಏಕಕ್ಕೆ ಅದಾರ. ಗಾಡಿ ಒಂದೇ ಲೆವೆಲ್ ಓಡಾತ ಒಟ್ಟು. ಯಾರು ಹಿಂದೆ ಸೈಡ್ ಹಿಡಿಯೋದು ಮಾಡತ್ತಿಲ್ಲ, ಬ್ಯಾನ್ ಹಚ್ಕೊಂಡ್ ಕೂತಾರ ಒಟ್ರು. ಬಾಣ ಸನೆ ಬತ್ತಂದ್ರ ಹೇಳ.
ನೋಡು ಗಣಪ. ಹೊಡಿ ಹೊಡಿ. ಹಾ ಹಾ ಬೋ ಜೋರ್ ಹೊಡ್ದ, ಜೋರ್ ಹೊಡಿ ಹೊತ್ತಿಗೆ. ಬನ್ನಕ್ ಹೋದ ನೋಡ್ರಿ ಗಾಡಿಗಳೆಲ್ಲ. ಐದೆ ಬನ್ನಕ್ ಹೋಗ್ಯಾವ ನೋಡ್ರಿ ಗಾಡಿಗಳು. ಸ್ವಲ್ಪ ರೋಡ್ ಬಿಟ್ಟು ಹೊಲಕ್ ಹೊಲ್ದಾಗ ಹೋಗಿ ಬಣ್ಣ ತೊಗೊಂಬರ್ಬೇಕು ಗಾಡಿಗಳು. ಬಣ್ಣ ತೊಗೊಂಡ್ ತಿರುಗಿ ಹತ್ತದ ನೋಡ್ರಿ ಗಾಡಿ. ಬಣ್ಣ ತೊಗೊಂಡ್ ತಿರುಗಿ ಹತ್ತಾವ ನೋಡ್ರಿ ಗಾಡಿಗಳೆಲ್ಲ. ಬಣ್ಣ ತೊಗೊಂಡ್ ಹೊಳೆ ಬಂದ್ರು ಮಚ್ಚು ಅನ್ನ ರತ್ನಾಪುರ ಅವ್ರ ಗಾಡಿ ಏಕಕ್ಕೆ ಹತ್ತದ. ಹೊಡಿ ಹೊಡಿ, ಜೋರ್ ಹೊಡಿ ಗಾಡಿ, ಹೊಡಿ ಹೊಡಿ ಹೊಡಿ, ಓಯ್ ಹೊಡಿ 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 ಹೊಡಿ. ಬಣ್ಣ ತೊಗೊಂಡ್ ಗಾಡಿ ಏಕಕ್ಕೆ ಹಚ್ಚಾವ ನೋಡ್ರಿ. ಒಟ್ಟು ಮೂರ್ ಗಾಡಿ ಹಚ್ಚಾವ ಇವು. ಏಕ ಮಚ್ಚು ಅನ್ನ ರತ್ನಾಪುರ ಅವ್ರ ಗಾಡಿ ಓಡೋತದ್ರಿ. ದೋನಕ್ಕ ಸಂತು ಪಾಂಡ್ರಿ, ತೀನಕ್ಕ ಕುನ್ನೂರ್ ಪಿಂಟು. ಸ್ವಲ್ಪ ಅಣ್ಣ, ಸ್ವಲ್ಪ ಈ ಸೈಡ್ ಈ ಸೈಡ್ ಬಾಣ ಎತ್ಕೊಂಡ ಹೊಡಿ. ಹೊಡಿ. ಏ ಸೈಡ್ ಹಿಡ್ದ ನೋಡ್ರಿ ಸಂತು ಪಾಂಡ್ರಿ. ಹೊಡಿ ಹೊಡಿ ಗಾಡಿ ಹೊಡಿ ಗಾಡಿ ಹೊಡಿ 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 ಗಣಪ. ಏ ಗಾಡಿ ಹೊಡಿ ಗಣಪ. ಹೊಡಿ ಹೊಡಿ ಸಂತು ಪಾಂಡ್ರಿ ಅವ್ರ ಯಾಕೆ ಸಂತೋಷ್ ಪಾಂಡ್ರೆ ನೋಡ್ರಿ ಗಾಡಿ ಹೊಡೆದ ಏಕಕ್ ಬಿದ್ದು ಓಡು ಬಾಡ್.
ಗಾಡಿ ಒತ್ತರದ ಅಲ್ಲೇ ಗಣಪ, ಗಾಡಿ ಭಾಳ ಒತ್ತರ. ಹೊಡಿ ಹೊಡಿ. ಗಾಡಿ ಭಾಳ ಚಲೋ ಓಡಾತ ನೋಡ್ರಿ. ಸಂತು ಪಾಂಡ್ರಿ ಏಕ ದೋನಕ್ ಮಚ್ಚೋನ ರತ್ನಾಪುರ. ಹೊಡಿ ಹೊಡಿ ಗಣಪ, ಹಿಂದ್ ನೋಡ್ಬೇಡ ನೀವು ಒಟ್ಟ. ಹೊಡೆ ಗಣಪ ಗಣಪ. ಓಯ್, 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 ಓಯ್. ಏ ಗಪ್ಪ ಒಲೆ ಬ್ಯಾಡ, ನೀವು ಎಲ್ರ ಒಂದ್ ತೋಲಿ ಬೈಲಿದ್ದಾರೆ ಹಾಕೊಲೆ ಗಣಪ. ಒಂದ್ ತೋಲಿ ಇದನ್ನ ಯಾ ಹೇಳ್ಯಾನ. ಹಾಣ ಹೊಡೆ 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 ಹೊಡೆ. ಏಯ್! ಗಾಡಿ ಭಾಳ ಓದ್ ನೋಡಾತವ. ಏ ಸೈಕಲ್ ಬಿಟ್ರು ಸೈಡ್ ಹಾಕ್ಬಿಡು ಗಣಪ, ಫೋಟೋ ಹೊಡಿಲು, ಫೋಟೋ ಹೊಡಿನ ಎಲ್ರ ಒಂದ್ ಸೈಡ್ ಹಾಕ್ಬಿಡು ಬೈಲಾಗ.
ಸಂತು ಪಾಂಡ್ರೆ ನೋಡ್ರಿ, ಸಂತು ಪಾಂಡ್ರೆ ಗಾಡಿ ಭಾಳ ಬಿಟ್ಟದ. ಓಯ್, ಓಯ್, ಓಯ್. ಏ ಗಣಪ, ಒಂದ್ ಸೈಡ್ ಹಾಕಿ, ದಂಡಿಗೆ ಹಾಕು. ಗಾಡಿ ಭಾಳ ಸ್ಪೀಡ್ ಓಡಾತದ ನೋಡ್ರಿ ಇದು. ಎತ್ ನೋಡ್ರಿ ಬಲ್ಕಿನಾಗ ಮುಂದ್ ನೋಡ್, ಮುಂದ್ ನೋಡ್. ಗಾಡಿ ದಾರಿ ಭಾಳ ಹತ್ರಿ ಕರೆ. ಹಿಂದೆ ಸೈಕಲ್ ಮುಟ್ರೋದು, ಸೈಡ್ ಹಾಕ. ಸಂತೋಷ್ ಪಾಂಡ್ರೆ, ಸಂತು ಪಾಂಡ್ರೆ ನೋಡ್ರಿ, ಸಂತು ಪಾಂಡ್ರೆ ಏಕಾದ್ರ ಗಾಡಿ ಹೋಯ್ತ ಏಕಕ್ಕ ಗಾಡಿ. ಎರಡ್ ನಂಬರ್ ಮಚ್ಚು ಅಣ್ಣ ರತ್ನಾಪುರ್, ಮಚ್ಚು ಅನ್ನಾರ್ ಗಾಡಿ ಹೋಯ್ತು ನೋಡ್ರಿ ಎರಡ್ ನಂಬರ್. ಮೂರ್ ನಂಬರ್ ವಶ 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 ಎತ್ತು ಹೋಯ್ತು ನೋಡ್ರಿ. ಕೊನ್ನೂರ್ ಪಿಂಟು ಮೂರ್ ನಂಬರ್. ಕಮಿಟಿ ಗಾಡಿಗಳು ಹೋದವ್ರಿ. ಬೋಳ್ ಹೊಂಟದ್ ನೋಡ್ರಿ. ನಾಲ್ಕು ನಂಬರ್ ಹೋಯ್ತ್ರಿ ಗಾಡಿ.
ತಗೊಂಡ್ರಿ ಹತ್ತಿದ ಹತ್ರ ಬರ್ರಿ ಇಲ್ಲಿ.
ಸಾಪ್ ಸರ್. ಯಾವ ಊರ್ದಾನ ಎತ್ಗಳು? ಹತ್ತನಿ. ಎರಡು ಒಬ್ರು ಏನ ಬೇರೆ ಬೇರೆ ಮಾಲಕ? ಇದು ಬಾಜ, ಇದು ರೀ ಹತ್ತನಿ. ಮಾಲಕರ ಹೆಸರೇನ್ರಿ? ಮಾಲಕ್ ಮಾಲಕ್ಕ ನಾವು ಅರ್ಮ ಅರ್ಮಾನ್ ಮುಜಾವರ್. ಏ ಬೈಲ್ಕ
ಪರಶುರಾಮ್ ನಿಂಗಪ್ಪ ನರೋಡಿ.
ಪರಶುರಾಮ್ ನಿಂಗಪ್ಪ ರೂಢಿ ಸಾಕಿನ ಹತ್ತನಿ.
ನೀವು ಪ್ರತಾಪ್ ತಗೊಂಡು ಗಂಗಾ ತಗೊಂಡಿಡ್ರಿ.
ಇವು ಪ್ರಥಮ ಸ್ಥಾನ ಆಗ್ಯಾವ ನೋಡ್ರಿ. ಸಾರವಾಡ ಐವತ್ತೊಂದು ಸಾವಿರ ಜನರಲ್ ಮೈದಾನದಾಗ ಪ್ರಥಮ ಸ್ಥಾನ ಆಗ್ಯದ. ಇದು ಗಾಡಿ ವಾನ್ ಸಂತೋಷ್ ಪಾಂಡ್ರೆ ಇದ್ರು.
ತಗೊಂಡಿಡ್ರಿ ನಿಮ್ಮ
ಗಾಡಿ ಬಿಟ್ಟೆ ಬಂದದ ಇದು.
ಇಲ್ಲ, ಮತ್ತೂನ ಹೊಡೆದಿಲ್ಲ ಗಾಡಿ.
ಯಾವ್ದ್ರಿ?
ಇನ್ಯಾಗ ಬಿತ್ತು ಹಗ್ಗ ತೆಗೆ ಲಿಂಬು ಕೈ.
ವಶ ವಶ ನೋಡ್ರಿ ಇದು ಎತ್ತ ವಶ. ಇದು ಅಚ್ಚ ಆ ಎತ್ತ ಯಾವ್ದ್ರಿ? ಯಾ ಎತ್ತ?
ಬೈಲ್ಕ ನಾವು.
ಬೈಜಾ. ಹಾ, ತೃತೀಯ ಸ್ಥಾನ ಮೂರ್ ನಂಬರ್ ಆಗ್ಯಾವ ನೋಡ್ರಿ. ಸಾರ್ವ ವಶ ತೃತೀಯ ಸ್ಥಾನ ಆಗ್ಯಾವ ನೋಡ್ರಿ ಇವು. ಸಾರವಾಡ ಐವತ್ತೊಂದು ಸಾವಿರ ಮೈದಾನದಾಗ ತೃತೀಯ ಸ್ಥಾನ ಆಗ್ಯಾವ. ಇದು ಗಾಡಿ ವಾನ್ ಕೊನ್ನೂರು ಪಿಂಟು.
ಹಾ, ಫಸ್ಟ್ ಯಾರ್ದ್ರಿ?
ನೀ ಎಲ್ಲದಿ ಇಲ್ಲಿ ತೀನ್ ನಂಬರ್ ಇರ್ತಿ ಮನೆ.
ನಂಬರ್ ಒನ್ ಮರಿ ಯಾರ್ದ್ರಿ?
ಒಂದು ಯಾವ ಊರ್ದಾನ ಎತ್ಗಳು? ಯಾವ ಊರ್ದ್ರಿ ಎತ್ಗಳು?
ಎರಡನೇ ಬಹುಮಾನ.
ಒಂದು ಬಿಜಾಪುರದು, ಒಂದು ಗಿರಡಿ ಅದು. ಹಾ, ಗಾಡಿ ಯಾರು ಹೊಡೆದ್ರಿ ಇದನ್ನ? ಮಚ್ಚು ರತ್ನಾಪುರ. ಎಷ್ಟು ನಂಬರ್ ಅದು ರೀ? ಎರಡು ನಂಬರ್. ಸಾರವಾಡ ಐವತ್ತೊಂದು ಸಾವಿರ ಜನರಲ್ ಮೈದಾನದಾಗ ದ್ವಿತೀಯ ಸ್ಥಾನ ಆಗ್ಯಾವ ನೋಡ್ರಿ. ಒಂದು ಗಿರಡಿದು, ಒಂದು ಬಿಜಾಪುರದು. ಇದು ಗಾಡಿ ವಾನ್ ಮಚ್ಚೋನ್ನ ರತ್ನಾಪುರ.